ತೆರಿಗೆ ಪಾವತಿಸಿದವರ ವಿರುದ್ಧ ಕಲಬುರಗಿ ಮಹಾನಗರ ಪಾಲಿಕೆ ಕಾರ್ಯಾಚರಣೆ ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ಋತ್ ನಾನು ನಿಮ್ಮ ಎಂಜೆ ಕಲಬುರಗಿ ನಗರದಲ್ಲಿ ಮಹಾನಗರ ಪಾಲಿಕೆಯ ಮಹಾಪೌರ ಯಲ್ಲಪ್ಪ ನಾಯ್ಕುಡಿ ಮತ್ತು ಮಹಾನಗರ ಪಾಲಿಕೆ ಆಯುಕ್ತ ಪಾಟೀಲ್ ಭುವನೇಶ್ವರ ದೇವಿದಾಸ ಅವರ ನೇತೃತ್ವದಲ್ಲಿ ನಗರದ ಪ್ರಮುಖ ರಸ್ತೆಯಾದ ಜಗತ್ ಸೂಪರ್ ಮಾರ್ಕೆಟ್ವರೆಗೆ ಕಾರ್ಯಾಚರಣೆ ನಡೆಸಿ ಅಂಗಡಿ ಮುಂಗಟ್ಟುಗಳ ಪರವಾನಗಿ ಮರು ನವೀಕರಣ ಮತ್ತು ತೆರಿಗೆ ಕಟ್ಟದ ಅಂಗಡಿಗಳನ್ನ ಬಂದ್ ಮಾಡಿಸಿ ಅಂಗಡಿ ಮಾಲೀಕರಿಗೆ ತೆರಿಗೆ ನವೀಕರಣ ಮತ್ತು ಪರವಾನಗಿ ಪಡೆದುಕೊಳ್ಳುವಂತೆ ತಿಳಿ ಹೇಳಿದ್ರು ಕಲಬುರ್ಗಿ ಇದು ಟಾರ್ಗೆಟ್ ಸದಾ ನಿಮ್ಮೊಂದಿಗೆ ನಮಸ್ಕಾರ ಲೈಸೆನ್ಸ್ ಯಾರು ಸುಮಾರು ಎಂಟು ಹತ್ತು ವರ್ಷಗಳಿಂದ ಲೈಸೆನ್ಸ್ ತೆಗೆದುಕೊಂಡಿಲ್ಲ ರಿಗಾಗಲೇ ಬಂದ್ ಮಾಡ್ತಾ ಇದ್ದೀವಿ ದಯವಿಟ್ಟು ನಗರದ ಎಲ್ಲಾ ನಗರದಲ್ಲಿ ಯಾರು ಉದ್ದಿಮೆ ನಡೆಸ್ತಾ ಇದಾರೆ ಎಲ್ಲ ತಿಳ್ಕೊಬೇಕು ಮಹಾನಗರ ಪಾಲಿಕೆಗೆ ಟ್ಯಾಕ್ಸ್ ಆಡಬೇಕು ಲೈಸೆನ್ಸ್ ರಿನ್ಯೂಲ್ ಮಾಡ್ಕೋಬೇಕು ಲೈಸೆನ್ಸ್ ತೆಗೆದುಕೊಳ್ಬೇಕು ಮತ್ತು ಮನೆಯ ಟ್ಯಾಕ್ಸ್ ಸಹಿತ ಕಟ್ಸ್ಬೇಕು ಏಕೆಂದ್ರೆ ಮಹಾನಗರ ಪಾಲಿಕೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಬಹಳ ಕೆಟ್ಟು ಹೋಗಿದೆ ಕಾರಣ ತಾವ್ ಯಾರು ಟ್ಯಾಕ್ಸ್ ಕಟ್ತಾ ಇಲ್ಲ ಮುಖ್ಯ ರಸ್ತೆಯಲ್ಲಿ ತಾವು ಉದ್ಯೋಗ ಮಾಡ್ತಾ ಇದ್ದೀರಿ ಆದ್ರೆ ಲೈಸೆನ್ಸ್ ಇಲ್ಲ ಟ್ಯಾಕ್ಸ್ ಇಲ್ಲ ಈ ರೀತಿ ಮಾಡೋದ್ರಿಂದ ಪಾಲಿಕೆಗೆ ನಷ್ಟ ಆಗ್ತಾ ಇದೆ ಇದು ಪಾಲಿಕೆಗೆ ಕಾನೂನಿನ ಉಲ್ಲಂಘನೆ ಮಾಡೋದಾಗುತ್ತೆ ಅದಕ್ಕಾಗಿ ತಾವೆಲ್ಲಾರು ತಿಳ್ಕೋಬೇಕು ಟ್ಯಾಕ್ಸ್ ಕಟ್ಟಬೇಕು ಲೈಸೆನ್ಸ್ ರಿನೋಲ್ ಮಾಡ್ಕೋಬೇಕು ಲೈಸೆನ್ಸ್ ತಗೋಬೇಕು ಒಂದೇ ತೆಗೆದುಕೊಳ್ಳದಿದ್ರೆ ಈ ರೀತಿ ನಾವು ಇಲ್ಲಿಂದ ಕಟ್ಟಿ ಇವತ್ತಿನಿಂದ ಪ್ರತಿ ದಿವಸ ನಾವು ಇದೇ ಒಂದು ಅಭಿಯಾನ ಹೈಕೊಂಡಿದ್ದೀವಿ ಅದಕ್ಕಾಗಿ ಪ್ರತಿಯೊಬ್ರು ತೋಕೋಬೇಕು ನಾವು ಬರ್ತಕ್ಕಂತ ದಿನಗಳಲ್ಲಿ ನಾವು ಮುಂದೆ ಹೋಗ್ತಕ್ಕಂತ ಒಂದು ವ್ಯವಸ್ಥೆಯಲ್ಲಿ ತಾವು ಟ್ಯಾಕ್ಸ್ ಅನ್ನು ಕಟ್ಕೋಬೇಕು ಮತ್ತೆ ಲೈಸೆನ್ಸ್ ರಿನೂಲ್ ಮಾಡ್ಬೇಕಂತ ಹೇಳಿ ಮುಖಾಂತರ ಮಹಾನಗರ ಪಾಲಿಕೆ ಸಾರ್ವಜನಿಕರಲ್ಲಿ ಮನವಿ ಎಲ್ಲರೂ ತನ್ನ ಆಸ್ತಿ ತೆರಿಗೆ ಮತ್ತೆ ನಮ್ ತಮ್ಮ ಶಾಪಿನ ಉದ್ದಿಮೆ ಪರವಾನಿಗೆ ಪಡೆದುಕೊಳ್ಬೇಕು ಯಾಕೆಂದ್ರೆ ಈಗ ನಮ್ಮ ಟೈಡಾರ್ಡ್ ಮೂರು ವರ್ಷದಿಂದ ಸಾಕಷ್ಟು ಈಗ ತೆರಿಗೆಯನ್ನು ಕಟ್ಲಾರದನೆ ಬಹಳ ಜನ ಹಾಗೆ ನಡೆಸ್ತಾ ಇದಾರೆ ಎಲ್ಲ ಶಾಪು ಸೊ ಇದು ಕಾನೂನು ಬಾಹಿರವಾಗುತ್ತದೆ ನಾವು ಒಂದು ಜವಾಬ್ದಾರ ನಾಗರಿಕಾಗಿ ಈ ಒಂದು ನಮ್ಮ ಭಾರತ ದೇಶದಲ್ಲಿ ನಾವು ಇರ್ಬೇಕಂದ್ರೆ ನಾವು ಎಲ್ಲರೂ ಟ್ಯಾಕ್ಸ್ ಪೇ ಮಾಡ್ಬೇಕು ಸೊ ತಾವು ಟ್ಯಾಕ್ಸ್ ಪೇ ಮಾಡಿದ್ರೆ ನಾವು ಸ್ವಚ್ಛತೆ ಆಗಿರ್ಬೋದು ಆಮೇಲೆ ಬೇರೆ ಅಭಿವೃದ್ಧಿ ಕೆಲಸ ಆಗಿರ್ಬೋದು ಎಲ್ಲ ಲೈಟ್ ಎಲ್ಲ ನಾವೇ ಮಾಡ್ಕೊಡ್ತೀವಲ್ಲ ಅದಕ್ಕೆ ದಯವಿಟ್ಟು ಎಲ್ಲಾ ಕಲಬುರಗಿ ಮಹಾನಗರ ಪಾಲಿಕೆಯ ಎಲ್ಲ ಎಲ್ಲಾ ಸಾರ್ವಜನಿಕರಿಗೆ ಮನವಿ ಮಾಡ್ತೀವಿ ಎಲ್ಲರೂ ಕಂಪಲ್ಸರಿ ಟ್ಯಾಕ್ಸ್ ಕಟ್ಟಬೇಕು ಡಿ ವಿರ್ನು ಕಟ್ಕೋಬೇಕು ಮತ್ತೆ ಟ್ರೇಡ್ ಲೈಸೆನ್ಸ್ ತಗೊಂಡು ಎಲ್ಲರೂ ಉದ್ದಿಮೆ ಪರವಾನಗಿ ನಡೆಸಬೇಕು ಅದು ನಮ್ಮ ಮನವಿ ಇದೆ ಸೊ ಇವತ್ತಿನ ದಿನ ನಾವೆಲ್ಲ ನಮ್ಮ ಮಾನ್ಯ ಆಯುಕ್ತರು ಮತ್ತೆ ಮತ್ತೆ ಮಾನ್ಯ ನಮ್ಮ ಮೇಯರ್ ಸಾಹೇಬ್ ಪೂಜೆ ಮಹಾಪೌರವರು ಮತ್ತೆ ಎಲ್ಲಾ ಕಮಿಟಿ ಚೇರ್ಮನ್ಸ್ ಮತ್ತೆ ಎಲ್ಲಾ ನಮ್ದು ಸದಸ್ಯರು ಎಲ್ಲರೂ ಕೂಡಿ ನಮ್ಮ ಸಿಬ್ಬಂದಿ ಜೊತೆಯಲ್ಲೇ ಮೂರು ಜೋನಲ್ ಕಮಿಷನ್ ಸೇರಿಸಿ ಇದು ಒಂದು ಅಭಿಯಾನ ಮಾಡ್ತಿದ್ದೀವಿ ಜನರಿಗೆ ಒಂದು ಅವೇರ್ನೆಸ್ ಬರಬೇಕು ತಾವೆಲ್ಲರೂ ಇದರಲ್ಲಿ ಭಾಗಿಯಾಗಿ ನಮ್ಗೆ ಕೈ ಜೋಡಿಸ್ಬೇಕು ನಮ್ಮ ಮಹಾನಗರ ಪಾಲಿಕೆಯ ಒಂದು ಅಭಿವೃದ್ಧಿಗಾಗಿ ತಮ್ಮೆಲ್ಲರೂ ಸಹಕಾರ ಬೇಕಾಗಿದೆ ದಯವಿಟ್ಟು ತಾವೆಲ್ಲರೂ ಇದರಲ್ಲಿ ನಮ್ಗೆ ಸಹಕಾರ ಮಾಡಬೇಕಾಗಿ ವಿನಂತಿಸಲಾಗಿದೆ